ಹಾಯ್ ಫ್ರೆಂಡ್ಸ್, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಈಗ ತಾನೇ ಬಿಗ್ ಬಾಸ್ಗೆ ತೆರೆ ಎಳೆದಂತಹ ಭಾರತದಲ್ಲಿ ಕೆಲವೊಂದು ರೀತಿಯ ಬಹುಮಾನ ಲಾಟ್ರಿಗಳನ್ನು ಗೆದ್ದರೆ, ಜಾಕ್ಪಾಟ್ ಗೆದ್ದರೆ ಒಂದಷ್ಟು ಮೊತ್ತವನ್ನು ತೆರಿಗೆಯಾಗಿ ಸರ್ಕಾರಕ್ಕೆ ಪಾವತಿಸಬೇಕಾಗುತ್ತೆ. ಈಗ ತಾನೇ ಬಿಗ್ ಬಾಸ್ ಕನ್ನಡ ಬಿ ಬಿ ಹನ್ನೊಂದರ ಬಿಗ್ ಬಾಸಲ್ಲಿ ಹನುಮಂತ್ರವರು ಗೆದ್ದು ಒಂದು ದೊಡ್ಡ ಸಾಧನೆಯನ್ನು ಮಾಡಿದ್ದಾರೆ. ಅದೇ ರೀತಿ ಕೇರಳದ ಲಾಟ್ರಿ ವಿಚಾರದಲ್ಲೂ ಕೂಡ ಇದನ್ನು ನಾವು ತುಂಬ ಸಲ ನೋಡಿರ್ಬೋದು. ಇಲ್ಲಿ ಬಿಗ್ ಬಾಸಲ್ಲಿ ಹನುಮಂತ ಗೆದ್ದಂತಹ ಒಂದು ಪ್ರೈಸ್ ಬೆಲೆ ಎಷ್ಟು ಅಂದರೆ ಐವತ್ತು ಲಕ್ಷ. ಕೇರಳದಲ್ಲಿಯೂ ಕೂಡ ಒಬ್ಬ ವ್ಯಕ್ತಿ ಎಷ್ಟೋ ಕೋಟಿ ಗೆದ್ದ. ಹಾಗಾದರೆ ಅವರಿಗೆ ಎಲ್ಲ ಮೊತ್ತ ಹೋಗ್ತದ? ಎಷ್ಟು ಕಟ್ಟಾಗಿ ಅವರಿಗೆ ಕೈ ಸೇರುತ್ತೆ? ಎಷ್ಟು ತೆರಿಗೆ ಕಟ್ಟಬೇಕು? ಸಂಪೂರ್ಣ ಮಾಹಿತಿ ಇಲ್ಲಿ ಕೊಡ್ತಾ ಇದ್ದೇನೆ ಬನ್ನಿ. ಅಷ್ಟೇ ಏಕೆ, ಇತ್ತೀಚಿನ ಚೆಸ್ ಚಾಂಪಿಯನ್ ಗುಕೇಶ್ ಕೂಡ ತಾನು ಗೆದ್ದ ಹಣದಲ್ಲಿ ತೆರಿಗೆ ನೀಡಬೇಕು ಎಂದು ಮೊದಲು ತಿಳ್ಕೊಳ್ಬೇಕು. ಎಷ್ಟರ ಮಟ್ಟಿಗೆ ತೆರಿಗೆ ಇರುತ್ತೆ? ಇವತ್ತು ನಾವು ಹನುಮಂತನ ಬಗ್ಗೆ ಮಾತಾಡ್ತಾ ಹೋಗೋಣ ಬನ್ನಿ. ಇವತ್ತು ನಾವು ಹನುಮಂತನ ಬಗ್ಗೆ ನೋಡ್ತಾ ಹೋಗೋಣ. ಸೋಷಿಯಲ್ ಮೀಡಿಯಾದಲ್ಲಿ ನಡೆದ ತೀವ್ರ ಅಭಿಯಾ ಅಭಿಯಾನದಿಂದಾಗಿ ಇದರಲ್ಲಿ ವಿನಾಯಿತಿ ಕೊಡಲಾಯಿತು. ಅಂತೂ ಇಂತೂ ದೊಡ್ಡ ಮೊತ್ತ ದಿಢೀರ್ ಅಂತ ಕೈ ಸೇರಿದರೆ ಅದರಲ್ಲಿ ಒಂದರಷ್ಟು ಸರ್ಕಾರಕ್ಕೆ ನೀಡಲೇಬೇಕಾಗುತ್ತೆ. ಈ ವಿಚಾರ ಹನುಮಂತ ವಿಚಾರದಲ್ಲಿಯೂ ಕೂಡ ಹಾಗೆ ಹೌದು. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದು ಗೆದ್ದು ಹನುಮಂತ ಗೆಲ್ಲು ಹಣವೆಷ್ಟು, ಅದರಲ್ಲಿ ಅವರಿಗೆ ಸಿಗೋದೆಷ್ಟು ಅನ್ನೋದು ಸಂಪೂರ್ಣ ಮಾಹಿತಿ ಇಲ್ಲಿ ಕೊಡ್ತಾ ಇದ್ದೇನೆ ಬನ್ನಿ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರಲ್ಲಿ ಹನುಮಂತ್ ವಿನ್ನರ್ ಆಗಿ ಹೊರಹೊಮ್ಮಿದ್ದಾರೆ. ಅದೇ ರನ್ನರ್ ಅಪ್ ಆಗಿ ತ್ರಿವಿಕ್ರಮ್ ಅವರು ಫಸ್ಟ್ ರನ್ನರ್ ಅಪ್ ಆಗಿ ಹೊರಹೊಮ್ಮಿದ್ದಾರೆ. ಈ ಹನುಮಂತು ರನ್ ಹನುಮಂತ್ ವಿನ್ನರ್ ಆಗಿ ಹೊರಹೊಮ್ಮಿದಂತಹ ವ್ಯಕ್ತಿಗೆ ಐವತ್ತು ಲಕ್ಷ ರೂಪಾಯಿ ಬಹುಮಾನ ಸಿಕ್ಕಿದೆ. ಆದರೆ ಐವತ್ತು ಲಕ್ಷ ರೂಪಾಯಿ ವಿನ್ನರ್ ಕೈ ಸೇರೋದಿಲ್ಲ. ಸರ್ಕಾರ ದೊಡ್ಡ ಮೊತ್ತದ ತೆರಿಗೆಯನ್ನು ವಿಧಿಸ್ತದೆ. ಐವತ್ತು ಲಕ್ಷದಲ್ಲಿ ತೆರಿಗೆ ಮೊತ್ತವನ್ನು ಸರ್ಕಾರಕ್ಕೆ ಇಲ್ಲಿ ಪಾವತಿಸಬೇಕಾಗುತ್ತೆ. ಹಾಗಾದರೆ ಎಷ್ಟು ಹನುಮಂತ ಅವನ ಕೈಯಲ್ಲಿ ಎಷ್ಟು ದುಡ್ಡು ಸಿಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಹನುಮಂತು ಎಷ್ಟು ತೆರಿಗೆ ಸರ್ಕಾರಕ್ಕೆ ಕೊಡಬೇಕು? ಬಹುಮಾನ ಮೊತ್ತಗಳಿಗೆ ಸರ್ಕಾರ ಮಿನಿಮಮ್ ಮೂವತ್ತು ಪರ್ಸೆಂಟೇಜ್ ಟ್ಯಾಕ್ಸ್ ವಿಧಿಸ್ತದೆ. ಬರುವ ಅಷ್ಟು ಹಣದಲ್ಲಿ ಮೂವತ್ತು ಪರ್ಸೆಂಟೇಜ್ ಹಣ ಸರ್ಕಾರಕ್ಕೆ ಕೊಡಬೇಕು. ಈ ತೆರಿಗೆ ಹನುಮಂತು ಕಟ್ಟಲ್ಲ, ಬದಲಾಗಿ ಆಯೋಜಕರೇ ಟ್ಯಾಕ್ಸ್ ಡಿಡಕ್ಟ್ ಮಾಡಿ ಉಳಿದ ಮೊತ್ತ ವಿನ್ನರ್ಗೆ ಕೊಡ್ತಾರೆ. ಹೀಗಾಗಿ ಹನುಮಂತಗೆ ಸಿಗೋದು ಮೂವತ್ತೈದು ಲಕ್ಷ. ಆದರೂ ಇದು ಒಳ್ಳೆಯ ಮೊತ್ತವೇ ನೋಡಿ. ವಿಜೇತರು ಶೇಕಡ ಒಂದರಷ್ಟು ಮಾಧ್ಯಮಿಕ ಮತ್ತು ಉನ್ನತ ಶಿಕ್ಷಣ ಸೆಸ್ ಪಾವತಿಸಬೇಕಾಗುತ್ತೆ. ಇದರಿಂದ ಒಟ್ಟು ತೆರಿಗೆ ದರ ಶೇಕಡ ಮೂವತ್ತೊಂದು ಪಾಯಿಂಟ್ ಎರಡಕ್ಕೆ ಏರಿಕೆಯಾಗುತ್ತದೆ. ಬಹುಮಾನದ ಹಣವು ರೂಪಾಯಿ ಹತ್ತು ಲಕ್ಷಕ್ಕಿಂತ ಹೆಚ್ಚಾಗಿದ್ದಲ್ಲಿ ಹೆಚ್ಚುವರಿಯಾಗಿ ಶೇಕಡ ಹತ್ತರಷ್ಟು ಶುಲ್ಕ ಪಾವತಿಸಬೇಕಾಗುತ್ತದೆ. ಒಟ್ಟು ಬಹುಮಾನದಲ್ಲಿ ಹದಿನೈದು ಲಕ್ಷ ಅರವತ್ತು ಸಾವಿರ ರೂಪಾಯಿ ತೆರಿಗೆ ರೂಪದಲ್ಲಿ ಸರ್ಕಾರಕ್ಕೆ ಹೋಗುತ್ತದೆ. ಈ ಎಲ್ಲ ತೆರಿಗೆಗಳು ಕಡಿತಗೊಂಡು ಹನುಮಂತ ಅವರಿಗೆ ಮೂವತ್ತು ಲಕ್ಷ ನಲವತ್ತು ಸಾವಿರ ರೂಪಾಯಿ ನಗದು ಸಿಗುತ್ತೆ. ಇದು ಯಾವುದೇ ಭಾರತದಲ್ಲಿ ಯಾವುದೇ ಒಂದು ಶೋದಿಂದ ಗೆದ್ದಂಥ ಹಣದಲ್ಲಿ ಮೂವತ್ತು ಪರ್ಸೆಂಟೇಜ್ ಹಣವನ್ನು ಸರ್ಕಾರಕ್ಕೆ ಕಟ್ಟಲೇಬೇಕಾಗುತ್ತೆ. ಉಳಿದಂಥ ಹಣ ವಿನ್ ಆದಂತಹ ವ್ಯಕ್ತಿಗೆ ಸಿಗುತ್ತೆ. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. Okay, thank you friends, thank you.